ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshale, Ashokavana, Gokarna. ಇವತ್ತು ನಾನು ನಮ್ಮ ಮುಕ್ತ ಗೋಶಾಲೆಗೆ ಬಂದಿರುವಂತಹದ್ದು. ನೀವು ನೋಡ್ಬೋದು, ಈಗ ಬೆಳಗ್ಗೆ ಇವಕ್ಕೆ ಮೇವನ್ನು ಹಾಕ್ತಾ ಇದ್ದೀವಿ. ಇಲ್ಲಿ ನಾವು ಸುಮಾರು ನಾಲ್ಕೈದು ರೀತಿಯ ಬೇರೆ ಬೇರೆ ಧಾನ್ಯಗಳನ್ನು ಮಿಕ್ಸ್ ಮಾಡಿ ಹಾಕಿರುವಂತಹದ್ದು. ಇದರೊಳಗಡೆ ಬಿಳಿ ಜೋಳ ಇದೆ, ಕಡೆಗೆ ಕಡಲೆ ಹೊಟ್ಟಿದೆ, ಸೈಲೇಜನ್ನು ಹಾಕಿದ್ದೀವಿ. ಎಲ್ಲದನ್ನು ಮಿಕ್ಸ್ ಮಾಡಿ ಫೀಡನ್ನು ಕೊಡ್ತಾ ಇರುವಂತಹದ್ದು. ಹೀಗೆ ನಾವು ಬೇರೆ ಬೇರೆ ಧಾನ್ಯಗಳನ್ನ ಮಿಕ್ಸ್ ಮಾಡಿ ಫೀಡ್ ಕೊಟ್ಟಾಗ ಓಕೆ ಆ ಒಂದು ಎನರ್ಜಿ ಹೆಚ್ಚಿಗೆ ಸಿಗ್ತದೆ, ಜೀರ್ಣಶಕ್ತಿ ಆಗಲಿಕ್ಕೆ, ಡೈಜೆಷನ್ಗೆ ಓಕೆ ಎನರ್ಜಿ ಹೆಚ್ಚಿಗೆ ಸಿಗುವಂಥದ್ದು. ಅದಕ್ಕಾಗಿ ನಾವು ಬೇರೆ ಬೇರೆ ರೀತಿಯ ಧಾನ್ಯಗಳನ್ನ ಮಿಕ್ಸ್ ಮಾಡಿ ಕೊಡ್ತೇವೆ. ಇಲ್ಲಿ ಹುಲ್ಲುಗಳು ಕೂಡ ಇರುತ್ತೆ. ಹುಲ್ಲುಗಳನ್ನು ಚಿಕ್ಕದಾಗಿ ಅದನ್ನ ಕಟಿಂಗ್ ಮಾಡ್ತೇವೆ, ಮಷಿನಿಗೆ ಹಾಕಿ ಒಂದೊಂದು ಇಂಚ್ ಸೈಜಿಗೆ ಕಟಿಂಗ್ ಮಾಡಿ ನಾವು ಎಲ್ಲದನ್ನು ಮಿಕ್ಸ್ ಮಾಡಿ ಮೇವನ್ನು ಹಾಕ್ತೇವೆ. ಹೀಗೆ ನಾವು ಬೆಳಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಮೂರು ಬಾರಿ ಫೀಡನ್ನು ಹಾಕುವಂಥದ್ದು. ನೀವು ನೋಡ್ಬೋದು, ಇಲ್ಲಿ ಪೂರ್ತಿ ಇಲ್ಲೇನು ಕಾಣಿಸ್ತಾ ಇದೆ ಅಷ್ಟು ಕೂಡ ಸ್ವರ್ಣ ಕಪಿಲ, ಗೋಲ್ಡನ್ ಕಲರೇ ಇದೆ ನೋಡಿ. ಇದರಲ್ಲಿ ಯಾವುದು ಕೂಡ ಬೇರೆದಿಲ್ಲ, ಕಂಪ್ಲೀಟಾಗಿ ಗೋಲ್ಡನ್ ಕಲರೇ ಇರುವಂಥದ್ದು. ಈ ಒಂದು ಹಸು ಏನಿದೆ ಇದರದ್ದು ನೋಡ್ಬೋದು, ಕೋಡು ಹೀಗೆ ಮುಂದ್ಗಡೆ ಇದೆ ನೋಡಿ. ಕೆಲವೊಂದು ಕೋಡು ಚಿಕ್ಕದಿರುತ್ತೆ, ಮೂವಿಂಗ್ ಇರುತ್ತೆ. ಇದ್ರ ಕೋಡು ಮುಂದೆ ಬಂದಿದೆ. ಆ ಒಂದು ಸ್ವರ್ಣ ಕಪಿಲದಲ್ಲಿ ಒಂದೊಂದು ಕೂದಲುಗಳು ಬಿಳಿ ಬಣ್ಣದಲ್ಲಿ ಇದೆ. ಮೈಯಲ್ಲೂ ಕೂಡ ಇಲ್ಲೊಂದು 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 ಒಂದೊಂದು ಕೂದಲುಗಳು ಒಂದೊಂದು ಕೂದಲು ಬಿಳಿ ಬಣ್ಣದಲ್ಲಿ ಇರುವಂಥದ್ದು. ಪೂರ್ತಿ ಸ್ವರ್ಣ ಬಣ್ಣದಲ್ಲಿದೆ. ಕೆಲವೊಂದು ಹಸುಗಳಂತೂ ಪೂರ್ತಿ ಸ್ವರ್ಣ ಬಣ್ಣದಲ್ಲಿ ಇರ್ತದೆ, ಕೆಲವೊಂದು ಸ್ವಲ್ಪ ಹಳದಿ ಬಣ್ಣದಲ್ಲಿ ಇರ್ತದೆ, ಕೆಲವೊಂದು ಡಾರ್ಕ್ ಯೆಲ್ಲೋ ಇರುತ್ತೆ, ಕೆಲವೊಂದು ಸ್ವಲ್ಪ ಬ್ರೌನ್ ಇರುತ್ತೆ, ಕೆಲವೊಂದು ಈ ರೀತಿ ಬಿಳಿಯ ಬಣ್ಣದಲ್ಲಿ ಕೂಡ ಇರುವಂಥದ್ದು. ಹೀಗೆ ಮಲೆನಾಡು ಗಿಡ್ಡದಲ್ಲಿ ಈ ರೀತಿಯ ವೈವಿಧ್ಯಮಯವಾದಂಥ ಒಂದು ಬಣ್ಣವನ್ನು ನೀವು ನೋಡ್ಬೋದು. ಇದು ಬೇರೆ ಯಾವುದೇ ಹಸುವಿನಲ್ಲಿ ಇಷ್ಟು ವೈವಿಧ್ಯಮಯ ಕಂಡು ಬರೋದಿಲ್ಲ ನಿಮಗೆ. ಬರೇ ಮಲೆನಾಡು ಗಿಡ್ಡದಲ್ಲಿ ಮಾತ್ರ ಇಷ್ಟು ವೈವಿಧ್ಯಮಯವಾದಂಥ ಒಂದು ಬಣ್ಣಗಳು ಕಂಡು ಬರ್ತದೆ. ನೀವು ಈ ಹಸುವಿನಲ್ಲಿ ಬಿಳಿ ಹಾಗೂ ಗೋಲ್ಡನ್ ಕಲರ್ ಎರಡು ಮಿಕ್ಸ್ ಆಗಿರೋದನ್ನು ನೋಡ್ಬೋದು. ಇಲ್ಲಿ ಹಿಂದ್ಗಡೆ ನೋಡಿ ನೀವು, ಇಲ್ಲಿ ನೋಡಿ ಎರಡು ಕೂಡ ಸೇರ್ಕೊಂಡಿದೆ ನೋಡಿ. ಇಲ್ಲಿ ಗೋಲ್ಡನ್ ಕಲರು ಇದೆ ಹಾಗೂ ಬಿಳಿ ಬಣ್ಣ ಕೂಡ ಸೇರ್ಕೊಂಡಿದೆ. ಹೀಗೆ ಬೇರೆ ಬೇರೆ ಬಣ್ಣಗಳ ರೀತಿ ಇಷ್ಟೆಲ್ಲ ವೈವಿಧ್ಯಮಯ ಬಣ್ಣಗಳು ನಮಗೆ ಸಿಗುವಂಥದ್ದು ಮಲೆನಾಡು ಗಿಡ್ಡದಲ್ಲಿ ಮಾತ್ರ. ನಾವು ವೇದಗಳನ್ನು ತೆಗೆದು ನೋಡಿದಾಗ ಕಪಿಲ ಅಂತ ಬರುತ್ತೆ. ಎಲ್ಲೆಲ್ಲಿ ಕಪಿಲ ಅಂತ ಬರುತ್ತೋ ಅದನ್ನು ನಾವು ಸ್ವರ್ಣ ಕಪಿಲ ಅಂತ ಅರ್ಥ ಮಾಡ್ಕೋಬೇಕು. ಅಂದರೆ ನನಗೆ ಅನಿಸುವಂಥದ್ದು ಏನು ಅಂತಂದರೆ, ನಮ್ಮ ಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಎಲ್ಲೆಲ್ಲಿ ಗೋವುಗಳ ಬಗ್ಗೆ ಹೇಳಿದಾರೋ ಅವಷ್ಟು ಕೂಡ ನಮಗೆ ಒಂದು ಮಲೆನಾಡು ಗಿಡ್ಡ ಇರಬಹುದು ಅಂತ ಅನಿಸ್ತಾ ಇದೆ. ಯಾಕಂತಂದರೆ ಇಷ್ಟು ಕಪಿಲ ಬಣ್ಣದಲ್ಲಿ, ಇಷ್ಟು ಗೋಲ್ಡನ್ ಕಲರ್ಲಿ ಇರುವಂತಹದ್ದು ಹಸುಗಳಲ್ಲಿ ಮಲೆನಾಡು ಗಿಡ್ಡ ಬಿಟ್ಟರೆ ಮತ್ತು ಯಾವುದೇ ದೇಶ ಹಸುಗಳಲ್ಲಿ ಈ ರೀತಿಯ ಬಣ್ಣಗಳು ನಮಗೆ ಕಂಡುಬರುವುದಿಲ್ಲ.
ಅಚ್ಚ ಬಣ್ಣದಂಥ ಸ್ವರ್ಣದ ಕಲರು ಇರುವಂತಹದ್ದು. ನೀವು ಯಾವುದೇ ಹಸುಗಳನ್ನು ತಗೊಳ್ಳಿ, ಬೇರೆದು ದೇಸಿ ಹಸುಗಳು ತುಂಬ ಇದೆ, ಅದರಲ್ಲಿ ಈ ಬಣ್ಣದಲ್ಲಿ ಇರುವಂಥದ್ದು, ಈ ಒಂದು ಗೋಲ್ಡನ್ ಕಲರ್ಲಿ ಇರುವಂಥದ್ದು ನಮಗೆ ಬರೀ ಮಲೆನಾಡು ಗಿಡ್ಡದಷ್ಟೇ ಕಂಡು ಬರ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಈ ಒಂದು ಮಲೆನಾಡು ಗಿಡ್ಡ ಹಸುವನ್ನು ಸಾಕಿ ಸಲಹಬೇಕು ಹಾಗೂ ಇದರ ಉತ್ಪನ್ನಗಳನ್ನು ಔಷಧಿಗಾಗಿ ಉಪಯೋಗಿಸಬೇಕು. ಅದು ಪಂಚಗವ್ಯಕ್ಕೆ ಇರ್ಬೋದು, ಪಂಚಾಮೃತಕ್ಕೆ ಇರ್ಬೋದು, ಗೋಮೂತ್ರಕ್ಕೆ ಇರ್ಬೋದು, ಗೋಮಯಕ್ಕೆ ಇರ್ಬೋದು, ಮನೆಯನ್ನು ಶುದ್ಧ ಮಾಡೋದಕ್ಕೆ ಇರ್ಬೋದು. ಹೀಗೆ ಪ್ರತಿಯೊಂದಕ್ಕೂ ಕೂಡ ನೀವು ಈ ಒಂದು ಹಸುವಿನ ಉತ್ಪನ್ನಗಳನ್ನು ಉಪಯೋಗಿಸಿದ್ದೇ ಹೋದಾದರೆ ರಿಸಲ್ಟು ತುಂಬ ಚೆನ್ನಾಗಿ ಬರ್ತದೆ. ಕ್ಯಾನ್ಸರ್ ಚಿಕಿತ್ಸೆ ಕೂಡ ಗೋಮೂತ್ರನ ಉಪಯೋಗಿಸ್ತೇವೆ, ಪಂಚಗವ್ಯವನ್ನು ಉಪಯೋಗಿಸ್ತೇವೆ, ಹೋಮ ಹವನಗಳಿಗೆ ಕೂಡ ಪಂಚಗವ್ಯವನ್ನು ಉಪಯೋಗಿಸುವಂತಹದ್ದು. ಹೀಗೆ ನಾವು ಪಂಚಗವ್ಯನ ಉಪಯೋಗಿಸಿದಾಗ ಅದು ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಯಾವ ಹಸುವಿನ ಆಗಿರತ್ತೆ, ಅದು ಕಟ್ಟು ಸಾಕಿದ ಹಸುವಿನಿಂದ ಬಿಟ್ಟು ಸಾಕಿರುವ ಹಸುವಿನಿಂದ ಎಷ್ಟು ರೀತಿಯ ಎಷ್ಟು ರೀತಿಯ ಫೀಡ್ಗಳು ಸಿಗತ್ತೆ ಹೇಳೋದನ್ನು ನೋಡ್ಕೊಳ್ಬೇಕು. ಒಳ್ಳೆಯ ಫೀಡ್ ಸಿಕ್ತು ಹೇಳಾದರೆ ಆದಷ್ಟು ನ್ಯಾಚುರಲ್ ಆಗಿ ಸಿಕ್ಕುವಂಗಿರಬೇಕು, ಸೊಪ್ಪು ಸಿಗುವಂಗಿರಬೇಕು, ಹುಲ್ಲು ಸಿಗುವಂಗಿರಬೇಕು, ಬೇರೆ ಬೇರೆ ದವಸ ಧಾನ್ಯಗಳು ಸಿಕ್ಕುವಂಗಿರಬೇಕು. ಹೀಗೆ ನಾವು ಬೇರೆ ಬೇರೆ ರೀತಿಯ ಉತ್ಪನ್ನಗಳನ್ನು ಉಪಯೋಗಿಸೋದ್ರಿಂದ ನಮಗೆ ಔಷಧಿ ಗುಣಮಟ್ಟ ಹೆಚ್ಚಿಗೆ ಆಗತ್ತೆ. ಆ ಒಂದು ಪಂಚಗವ್ಯದಲ್ಲಿರ್ಬೋದು, ಪಂಚಾಮೃತ ಇರ್ಬೋದು, ಅಥವಾ ಗೋಮೂತ್ರ ಅರ್ಕ, ಪ್ರತಿ ಒಂದರಲ್ಲೂ ಕೂಡ ಔಷಧಿ ಗುಣ ದ್ವಿಗುಣ ಆಗುವಂಥದ್ದು. ಹೀಗೆ ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಔಷಧಿನ ತಯಾರು ಮಾಡಲಿಕ್ಕೆ ಅಂತ ಈ ಒಂದು ದೇಸಿ ಹಸುವಿನ ಗೋಮೂತ್ರ ಇರ್ಬೋದು, ಗೋಘೃತ ಇರ್ಬೋದು, ಪಂಚಗವ್ಯವನ್ನು ಉಪಯೋಗಿಸುವಂಥದ್ದು. ಏನಾಗತ್ತೆ ಅಂತಂದರೆ ಈ ಒಂದು ದೇಸಿ ಹಸುವಿನಲ್ಲಿ ಎಸ್ಪೆಷಲಿ ಮಲೆನಾಡು ಗಿಡ್ಡದಲ್ಲಿ ತುಂಬ ಹಾಲು ಕೊಡುವಂಥ ಹಸುಗಳು ತುಂಬ ಕಡಿಮೆ. ಅದಕ್ಕಾಗಿ ಇದಕ್ಕೆ ಡ್ಯುಯಲ್ ಪರ್ಪಸ್ ಬ್ರೀಡ್ ಅಂತ ಹೇಳ್ತಾರೆ. ಡಿವೈಡ್ ಮಾಡಬೇಕಿದ್ರೆ ಡ್ಯುಯಲ್ ಪರ್ಪಸ್ ಅಂತಂದರೆ ಎರಡಕ್ಕೂ ಉಪಯೋಗಿಸ್ಬೋದು ಅಂತ, ಅಂದರೆ ಗದ್ದೆಯನ್ನು ಹೂಡಲಿಕ್ಕೆ ಹಾಗೂ ಮಿಲ್ಕಿಂಗ್ಗೆ ಎರಡಕ್ಕೂ ಉಪಯೋಗಿಸ್ಬೋದು ಅಂತ. ಇವೆಲ್ಲ ಹೇಗೆ ಅಂತಂದರೆ ಒಂದು ಅರ್ಧ ಲೀಟ್ರು, ಒಂದು ಲೀಟ್ರು, ಎರಡು ಲೀಟ್ರು ಇನ್ನು ಚೆನ್ನಾಗಿ ಕೊಡುವಂಥ ಹಸುಗಳು ದಿವಸಕ್ಕೆ ಎರಡರಿಂದ ಮೂರು ಲೀಟ್ರ್ವರೆಗೆ ಬೆಳಗ್ಗೆ ಸಂಜೆ ಸೇರಿಸಿ ಕೊಡ್ತವೆ. ಆದರೆ ಎಂಟತ್ತು ಲೀಟ್ರೆಲ್ಲ ಕೊಡೋದಿಲ್ಲ. ಅವಾಗ ಏನಾಗುತ್ತೆ ಅಂತಂದ್ರೆ ನಮಗೆ ಒಂದು ಲೀಟರ್ ಅಥವಾ ಒಂದು ಕೆ ಜಿ ತುಪ್ಪವನ್ನು ಮಾಡಬೇಕು ಹೇಳಾದರೆ ತುಂಬ ಸಮಯ ಬೇಕಾಗ್ತದೆ, ಅಷ್ಟು ಹಸುಗಳು ಬೇಕಾಗ್ತದೆ. ಈಗ ಜರ್ಸಿನ, ಹಾಲೆಸ್ಟಿನ, ರೆಡ್ಡಿನ ಇವತ್ತೆಲ್ಲ ಹೇಗೆ ಅಂತಂದರೆ ಹೊತ್ತಿಗೆ ಹತ್ತು ಹದಿನೈದು ಲೀಟ್ರ್ ಹಾಲು ಕೊಡ್ತದೆ. ನಾವು ಹತ್ತು ಹದಿನೈದು ಲೀಟ್ರ್ ಹಾಲು ಒಟ್ಟು ಮಾಡಬೇಕು ಹೇಳಾದರೆ ಹದಿನೈದು ಹಸುಗಳನ್ನು ಒಟ್ಟು ಮಾಡಬೇಕು. ಅದಕ್ಕಾಗಿ ಮಲೆನಾಡು ಗಿಡ್ಡದಲ್ಲೆಲ್ಲ ಈ ಒಂದು ಗೋ ಉತ್ಪನ್ನಗಳನ್ನು ಮಾಡೋದು ಅಷ್ಟು ಸುಲಭವಾಗಿ ಇರೋದಿಲ್ಲ. ಅದಕ್ಕಾಗಿ ಆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕೂಡ ಹೆಚ್ಚಿಗೆ ಆಗುತ್ತೆ. ನಿಮಗೆ ಜರ್ಸಿ ಹಾಗೂ ಹಾಲಸ್ಟಿನ್ ಹಸುವಿನಿಂದ ತುಪ್ಪ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ಬೋದು, ಆದರೆ ಈ ಒಂದು ಮಲೆನಾಡು ಗಿಡ್ಡದಿಂದ ಮಾಡಿರುವಂಥ ತುಪ್ಪದ ರೇಟ್ ಕೂಡ ಹೆಚ್ಚಿಗೆ ಆಗತ್ತೆ. ನಾವು ನಮ್ಮ ಗೋಮಾಳದಲ್ಲಿ ಅವಕ್ಕೆ ರಕ್ಷಣೆಗೆ ಅಂತ ಕೆಲವೊಂದು ಮನೆಗಳನ್ನು ಕೂಡ ಮಾಡಿರುವಂತಹದ್ದು ನೀವಿಲ್ಲಿ ನೋಡ್ಬೋದು. ಅವಕ್ಕೆ ಅಂತ ನಾವಿಲ್ಲಿ ಕೆಲವೊಂದು ಮನೆಗಳನ್ನು ಮಾಡಿಟ್ಟಿದ್ದೀವಿ. ಅಂದರೆ ಮಳೆ ಬಂದರೆ ಒಳಗೆ ಅವುಗಳಿಗೆ ಮಳೆ ಬಂತು ಹೇಳಾದರೆ ಅವುಗಳಿಗೆ ಒಳಗಡೆ ಹೋಗಲಿಕ್ಕೆ, ಒಳಗಡೆ ಬಂದು ಉಳ್ಕೊಳ್ಳಿಕ್ಕೆ ಇವಕ್ಕೆಲ್ಲ ಕೂಡ ಇದು ಅನುಕೂಲ ಆಗ್ತದೆ. ಹೇಗಿಟ್ಟಿದ್ದೀವಿ. ಮತ್ತು ಇವಕ್ಕೆ ರಕ್ಷಣೆ ಕೂಡ ಸಿಗತ್ತೆ. ಇಲ್ಲಿ ಚಿರತೆಗಳ ಕಾಟ ಕೂಡ ಇರೋದ್ರಿಂದ ಅವಕ್ಕೆ ರಕ್ಷಣೆಯ ಅವಶ್ಯಕತೆ ಕೂಡ ಇರ್ತದೆ. ಆದ್ದರಿಂದ ನಾವು ಸುತ್ತಲೂ ಗ್ರಿಲ್ಸನ್ನು ಮಾಡಿ ಮೇಲ್ಗಡೆ ಶೀಟನ್ನು ಹಾಕಿ ಅವಕ್ಕೆ ರಕ್ಷಣೆಯನ್ನು ಕೂಡ ಮಾಡಿಟ್ಟಿದ್ದೀವಿ. ಆ ಕಡೆ ಕಂಪೌಂಡಿಂದು ಇಲ್ಲಿ ಬಂದು ಮಲ್ಕೋತವೆ, ಈ ಕಡೆ ಕಂಪೌಂಡಿಂದು ಇಲ್ಲಿ ಬಂದು ಮಲ್ಕೋತವೆ. ಹೀಗೆ ಅವಕ್ಕೆ ನಾವು ಬೇರೆ ಬೇರೆ ಕಂಪಾರ್ಟ್ಮೆಂಟನ್ನು ಮಾಡಿಟ್ಟಿದ್ದೀವಿ. ಒಂದೊಂದು ಕಂಪಾರ್ಟ್ಮೆಂಟ್ ಸುಮಾರು ಒಂದು ಹತ್ತರಿಂದ ಹದಿನೈದು ಹಸುಗಳು ಬಂದು ಅವೇ ಬಂದು ಮಲ್ಕೋತವೆ. ಈಗ ನೋಡಿ, ಈ ಕಡೆ ಬರ್ತಾ ಇದೆ ಒಂದು ಹಸು, ಈ ಕಡೆ ಬರ್ತಾ ಇದೆ, ಒಳಗಡೆ ಬಂದು ಅವಾಗಿದ್ದೇ ಬರ್ತವೆ, ಹುಲ್ಲು ತಿನ್ಕೋತವೆ, ಹೋಗ್ತವೆ. ಇಲ್ಲೂ ಕೂಡ ನೋಡಿ ಆರಾಮಾಗಿ ಅವು ನಿಂತ್ಕೊಂಡು ಹುಲ್ಲನ್ನು ತಿಂತಾ ಇವೆ. ಅವಕ್ಕೆ ಎಷ್ಟು ಬೇಕೋ ಅಷ್ಟು ಫೀಡನ್ನು ನಾವು ಹಾಕ್ತೇವೆ. ಇಲ್ಲಿ ಕೃಷ್ಣ ಕಪಿಲ ಇದೆ, ಸ್ವರ್ಣ ಕಪಿಲ ಇದೆ, ಅಲ್ಲಿ ಶ್ವೇತ ಕಪಿಲ ಇದೆ. ಹೀಗೆ ನಾವು ನಮ್ಮ brahmarshi daivarata ಗೋಶಾಲೆಯಲ್ಲಿ ಮಲ್ನಾಡು ಗಿಡ್ಡ ಹಸುಗಳನ್ನು ಹಾಗೂ gir ಹಸುಗಳನ್ನು, ದೇಸಿ ಹಸುಗಳನ್ನು ಸಾಕಿ ಸಲುತ್ತಾ ಇರುವಂಥದ್ದು. ನೀವು ಇಲ್ಲಿ ಎರಡು ಹಸುವಿನ ಬಣ್ಣವನ್ನು ಕಂಪೇರ್ ಮಾಡಿ ನೋಡ್ಬೋದು. ಇದು ಕೂಡ ಸ್ವರ್ಣ ಕಪಿಲ, ಆ ಕಡೆ ಕೂಡ ಸ್ವರ್ಣ ಕಪಿಲ. ಇದು ಗೋಲ್ಡನ್ನಲ್ಲಿ ಡಾರ್ಕ್ ಗೋಲ್ಡನ್ ಕಲರ್ ಅಂತ ಹೇಳ್ತೇವಲ್ಲ, ಆ ಟೈಪಲ್ಲಿದೆ ನೋಡಿ. ಇದು ಲೈಟಾಗಿ ಗೋಲ್ಡನ್ ಕಲರ್ಲಿ ಇರುವಂಥದ್ದು, ನೀವಿಲ್ಲಿ ನೋಡ್ಬೋದು. ಲೈಟಾಗಿ ಗೋಲ್ಡನ್ ಕಲರ್ಲಿದೆ ಇದು. ಇದು ಡಾರ್ಕ್ ಕಲರ್ಲಿ ಇರುವಂಥದ್ದು. ಮತ್ತು ಲೈಟ್ ಇರೋದು ಕೂಡ ಇದೆ ನಮ್ಮ ಗೋಶಾಲೆಯಲ್ಲಿ. ಯೆಲ್ಲೋ ಕಲರ್ ಟೈಪಲ್ಲಿ ಇದೆ ಅದು. ಯೆಲ್ಲೋ ಅಂದರೆ ಗೋಲ್ಡಲ್ಲೇ ಅತ್ಯಂತ ತಿಳಿ ಕಲರ್ ಅಂತ ಹೇಳ್ತೀವಲ್ಲ, ಆ ಟೈಪ್. ನಾವು ಇದೇ ಬರುವ ಭಾನುವಾರದಂದು ಅಂದರೆ ಹದಿನಾರನೇ ತಾರೀಕಿನಂದು ವಿಶೇಷವಾದಂಥ ಒಂದು ಗೋಪೂಜೆ ಹಾಗೂ ಗೋಗ್ರಾಸ ಸೇವೆಯನ್ನು ಇಟ್ಕೊಂಡಿರುವಂತಹದ್ದು.
ಬೆಳಗ್ಗೆ ಇಂದ್ರಯಜ್ಞೆಯಿಂದ ಪ್ರಾರಂಭವಾಗ್ತದೆ. ಬೆಳಗ್ಗೆ ಇಂದ್ರಯಜ್ಞ ಇದೆ, ನಂತರ ಧನ್ವಂತರಿಗೆ ತಿಲತೈಲ ಅಭಿಷೇಕ ಇದೆ, ರುದ್ರಾಭಿಷೇಕ ಇದೆ ಹಾಗೂ ಅದರ ನಂತರ ವಿಶೇಷವಾದಂಥ ಒಂದು ಗೋಪೂಜೆ, ಗೋ ಆರತಿ ಹಾಗೂ ಗೋಗ್ರಾಸ ಸೇವೆಗಳು ನೆರವೇರ್ತದೆ. ತಾವೆಲ್ಲರೂ ಕೂಡ ತಮ್ಮ ಆರೋಗ್ಯದ ಬಗ್ಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಯಾವುದೋ ಸಮಸ್ಯೆ ಇದ್ದಲ್ಲಿ ಆ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ರಾಶಿ, ಹೆಸರು, ನಕ್ಷತ್ರ ಹಾಗೂ ಗೋತ್ರವನ್ನು ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ಈ ನಂಬರಿಗೆ ವಾಟ್ಸಪ್ ಮೂಲಕ ಕಳಿಸ್ಬೋದು. ತಮಗೇನಾದರೂ ಈ ಗೋಮಾತೆಯರಿಗೆ ಮೇವಿಗಾಗಿ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಅನಿಸಿದ್ರೆ ಕಾಂಟ್ರಿಬ್ಯೂಷನನ್ನು ಮಾಡ್ಬೋದು. ನಮ್ಮ ಗೋಶಾಲೆ ವೆಲ್ಲೆ ಹಾಗೂ ಎ ಟಿ ಜಿ ಅಂಡರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಎನ್ ಜಿ ಒ ದರ್ಪಣ್ ನೀತಿ ಆಯೋಗದ ಅಂಡರಲ್ಲಿ ಕೂಡ ನಮ್ಮ ಗೋಶಾಲೆ ರಿಜಿಸ್ಟ್ರೇಷನ್ ಆಗಿರುವಂಥದ್ದು. ತಾವು ಕೂಡ ಧನ ಸಹಾಯ ಮಾಡ್ಬೋದು ಅಥವಾ ಮೇವನ್ನು ಕಳಿಸ್ಕೊಡ್ಬೋದು. ಯಾವುದೇ ರೀತಿಯಲ್ಲಿ ಗೋಮಾತೆಯರ ಸೇವೆಯನ್ನು ಮಾಡ್ಬೋದು. ಈ ಒಂದು ಮಾಹಿತಿಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಈ ಒಂದು ಪುಣ್ಯ ಅವರೆಲ್ಲರಿಗೂ ಸಿಗಲಿ. ನಮಸ್ಕಾರ.